ಒಳಗಡೆ.
ಗುರುಕಿರಣ್ ಅವ್ರನ್ನ ಮೀಟ್ ಮಾಡಿದಾಗ ಏನು ಹೇಳಿದ್ರು? ಏನಾರು ಹೇಳಿದ್ರ ನಿಮಗೆ?
ಅಯ್ಯ ಹೇಳಿದ್ರು, ಒಂದು ಕಿವಿ ಮಾತು ಹೇಳಿದ್ರು, ಇದು ಪಾಪ್ಯುಲಾರಿಟಿ ಅಪ್ಪ, ಇದನ್ನೇ ಸಾಧನೆ ಅನ್ಕೋಬೇಡ, ಇದನ್ನು ಉಳಿಸ್ಕೊಂಡು ಹೋಗೋಕೆ ಏನಾದರೂ ಪ್ರಯತ್ನ ಪಡು, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿದ್ರು.
ಹ್ಞೂ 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 ಮೀಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರ ನೀವು?
ಒಂದು thank you sir ಅಂದೇಳಿ ಒಂದು ಆಶೀರ್ವಾದ ತಗೊಂಡು. ಅಯ್ಯೋ, ಕನಸು ಮನಸ್ಸಲ್ಲಿ ಅನ್ಕೊಂಡಿರಲಿಲ್ಲ. ಎಲ್ಲಿ ಸರ್, ಎಲ್ಲಿ ಉತ್ತರ ಕರ್ನಾಟಕ, ಎಲ್ಲಿ ಗುರುಕಿರಣ್ ಸರು, ಎಲ್ಲಿ ನಾವು. Thanks to Karimani Malika song. ಏನು ಹೇಳ್ತಿದ್ದೀರಾ?
ಅಷ್ಟೊಂದು ನಿಮಗೆ ಬೆಳವಣಿಗೆಗೆ ಸ್ಫೂರ್ತಿಯಾಗಿದ್ದು ಆ ಕರಿಮಣಿ ಮಾಲೀಕ ಸಾಂಗು. ಆ ಸಾಂಗ್ನ ಇವತ್ತು ನೀವು ಕೇಳಿದ್ರೆ ನಿಮ್ಮ ಮನಸ್ಸಲ್ಲಿ ಯಾವ ಭಾವನೆ ಮೂಡುತ್ತೆ? ಅಂದರೆ ಎಮೋಷನಲ್ ಆಗ್ತೀರಾ?
ಹಾಂ, ಸ್ಟಾರ್ಟಿಂಗ್ ವಿಡಿಯೋ ಮಾಡುವಾಗ ಎಮೋಷನೇ ಇತ್ತು, ಈಗ ಅದು ಸೆಲೆಬ್ರೇಷನ್ ಆಗಿದೆ.
ಹಾಂ, ಅಂದರೆ ಅಷ್ಟು ಪಾಪ್ಯುಲರ್ ಆಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಒಂದು ಸಾಂಗಿಂದ.
ಹಾಂ, ಪಾಪ ಅಂದ್ಕೊಂಡಿರಲಿಲ್ಲ. ಏನೋ ಒಂದು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಬೇಕು, ಹಾಕಿದೆ.
ಹ್ಞೂ
ನನ್ನ ಡೈಲಾಗಿಗೆ ಅದು ಸಾಂಗು ಆ್ಯಪ್ಟ್ ಆಗಿತ್ತು, ಹೊಂದಾಣಿಕೆ ಆಗಿತ್ತು.
ಹ್ಞೂ ಹ್ಞೂ
ಕರೆಕ್ಟ್ ಆ ಡೈಲಾಗೆ ಕರೆಕ್ಟಾಗಿ ಸಿಂಕ್ ಆಯಿತು.
ಹ್ಞೂ
ನಮ್ಮ ವೀಡಿಯೋ ಅಂದರೆ ನಾನು ವೀಡಿಯೋ ಮಾಡೋಕ್ಕಿಂತ ಮುಂಚೆ ನಮ್ಮ ಹುಡುಗರಿಗೆ ಡಿಸ್ಕಸ್ ಮಾಡ್ತಿರ್ತೀವಲ್ಲ, ಇದೊಂದು ಈ ಡೈಲಾಗ್ ಐತೆ ಒಳ್ಳೆ reels ಮಾಡ್ಕಂತ ಮಾಡೀನಿ, ಈ ಡೈಲಾಗ್ ಮುಗಿದ ತಕ್ಷಣ ಈ ಸಾಂಗ್ ಅದಕ್ಕೆ ಆ್ಯಡ್ ಆಗುತ್ತೆ ಅಂದೆ.
ಹ್ಞೂ ಹ್ಞೂ ಹ್ಞೂ
ಏ ಚೆನ್ನಾಗಿದೆ ಮಗ ಅಂದರು. ಹೌದಾ, ಹಂಗಾರೆ ವರ್ಕೌಟ್ ಆಗುತ್ತಲ್ಲ, ನಾನು ವರ್ಕೌಟ್ ಆಗುತ್ತೆ ಅಂದರೆ ಒಂದು 5-6 ಲಕ್ಷ ವ್ಯೂಸು ನನ್ನ ಎಕ್ಸ್ಪೆಕ್ಟೇಷನ್.
ಹ್ಞೂ ಹ್ಞೂ
ಬೇಡ ಅಂದರೆ 1 ಮಿಲಿಯನ್ ಬಂದರೆ ವಿಡಿಯೋ ಸೂಪರ್ ಹಿಟ್ ಅಂತಲೇ ಅರ್ಥ, ವೈರಲ್ ಆಯ್ತು ಅಂತ ಅರ್ಥ, ಅಷ್ಟು ಬರುತ್ತೆ ಅಂತ ಓಕೆ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅದು ನೋಡಿದ್ರೆ ಹಿಂಗೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗುತ್ತೆ, ಮಾಡಿದವ್ರಿಗೆಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ತುಂಬ ತುಂಬ ಖುಷಿ ಇದೆ ಆ ವಿಡಿಯೋದಿಂದ, ಪಾಪ್ಯುಲಾರಿಟಿ ಸಿಕ್ಕಿದೆ.
ಹಾಂ,
ನೋಡೋಣ ಮುಂದೆ ಏನಾಗುತ್ತೆ.
ಅಂದರೆ ನಿಮಗೆ ಸ್ಫೂರ್ತಿಯಾಗಿ ನಿಮ್ಮ ಹಿಂದೆ ನಿಂತವರು, ಇಷ್ಟು ಕ್ರಿಯೇಟಿವ್ ಮಾಡ್ತಿದ್ದೀರಾ ವೀಡಿಯೋಸ್ನ, ಇದೆಲ್ಲ ಮಾಡ್ತೀರಾ, ಸ್ಫೂರ್ತಿ ಯಾರಾದರೂ ಇದ್ದಾರಾ ಈ ಥರ ಬೆನ್ನಿಂದೆ?
ಇಲ್ಲ ಸರ್, ಅಂಥವ್ರ ಸ್ಫೂರ್ತಿ ಯಾರಿಲ್ಲ. ಒಟ್ಟು ನಾವು ಫೇಮಸ್ ಆಗಬೇಕು ಅಂತ ಇತ್ತು ಮನಸ್ಸಲ್ಲಿ.
ಹ್ಞೂ, ಅಂದರೆ ಆ ಡೈಲಾಗ್ಸ್ ಎಲ್ಲ ಬರ್ತೀರಾ, ನೀವೇ ಬರ್ತೀರಾ ಅಥವಾ?
ಹಾಂ, ಡೈಲಾಗ್ಸ್ ಎಲ್ಲ ನಾನೇ ಬರ್ತೀನಿ. ಅಂದರೆ PUCಯಿಂದನೂ ನನಗೆ ಬರೀ ಅಭ್ಯಾಸ ಇದೆ.
ಹ್ಞೂ ಹ್ಞೂ
PUCಯಲ್ಲಿ ಎಲ್ಲರೂ ಕವಿಗಳೇ ಹುಡುಗರು, ಅದು ನನಗೆ ಅದೇ ನಾನು ಕಂಟಿನ್ಯೂ ಮಾಡ್ಕೊಂಬಂದೆ.
ಹ್ಞೂ ಹ್ಞೂ. ಎಜುಕೇಷನ್ ಏನಾಗಿದೆ ನಿಮ್ಮದು?
ನಂದು BCom complete ಆಗಿದೆ.
BCom complete.